ಟೀನೇಜ್ ಯುವಕರು ಏನಿದಾರಲ್ಲ, ಸೊ ಬೆಂಗಳೂರು, ಮಂಗಳೂರು, ಅದಾದ್ಮೇಲೆ ಶಿವಮೊಗ್ಗ ಮತ್ತೆ ಬಿಜಾಪುರ, ಧಾರವಾಡ ಅಂತ ಈ ತರ ಎಲ್ಲ ಕೋಚಿಂಗ್ ಹೋಗಿ ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಮಾಡ್ಕೊಂಡ್ಬಿಟ್ಟು ಕೊನೆಗೆ ಏನ್ ಮಾಡ್ತಾರೆ ಅಂದ್ರೆ ಜಾಬ್ ಆಗದೆ ವಾಪಸ್ ಖಾಲಿ ಬ್ಯಾಗ್ ಇಟ್ಕೊಂಡು ಮನೆ ಬಂದು ಅಮ್ಮ ಅಪ್ಪ ಸೊ ಜಾಬ್ ಆಗ್ಲಿಲ್ಲ ಏನ್ ಮಾಡ್ಲಿ, ಆಯ್ತಪ್ಪ ಹೋಗಿ ಎಲ್ಲರೂ ಒಂದ್ ಕಡೆ ಹೋಗಿ ಒಂದ್ ಸ್ವಲ್ಪ ದುಡ್ಕೊಂಬ ಅಂತ ಹೇಳ್ತಾ ಇದಾರೆ. ಆ ಎಲ್ಲರೂ ಕೂಡ ನೌಕರಿ ಆಗುತ್ತೆ ಅನ್ನಂಗಿತ್ತಂದ್ರೆ ನಮ್ಮ ಪ್ರಪಂಚ ಯಾಕೆ ಹಿಂಗಿರ್ತಿತ್ತು, ಉಲ್ಟಾ ಇರ್ತಿರ್ಲಿಲ್ಲ. ಇವತ್ತು ಆರ್ಥಿಕವಾಗಿ ನಮ್ಮ ದೇಶ ದೊಡ್ಡ ಆರ್ಥಿಕ ಮಟ್ಟದಲ್ಲಿ ಬೆಳಿತಿತ್ತು. ಪ್ರತಿಯೊಬ್ಬರು ಕೂಡ ಯುವಕರು ಕೂಡ ನೀವು ಕೃಷಿ ಮಾಡ್ಬೇಕಂತೇನಿಲ್ಲ, ನಿಮ್ಗೆ ಫಾರ್ಮ್ ಮಾಡ್ಬೇಕಂತ ನಿಮ್ಗೆ ಏನ್ ಬಿಸ್ನೆಸ್ ಇರ್ತದೆ ಮಾಡಿ, ನಿಮ್ಗೆ ಇಲ್ಲಿ ಏನ್ ಬರುತ್ತಲ್ಲ ಅದನ್ನ ನೀಟಾಗಿ ಪರ್ಫೆಕ್ಟ್ ಆಗಿ ಮಾಡಿ. ನೀವು ಒಂದ್ ಎಕರೆ ಲ್ಯಾಂಡ್, ಒಂದ್ ಎಕರೆ ಜಮೀನ್ ಇದ್ರೆ ಸಾಕು, ನೀವು ಅಲ್ಲಿ ಐವತ್ತು ಟಗರನ್ನ ಸಾಕಬಹುದು. ಎರಡು ಲಕ್ಷ ರೂಪಾಯಿ ಜಸ್ಟ್ ವಿತ್ ಇನ್ ಸಿಕ್ಸ್ ಮಂತ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಮತ್ತೆ ವರ್ಷಕ್ಕೆ ಎರಡು ವರ್ಷ ಮಾಡ್ಬೋದು ನೀವು. ವರ್ಷ ಮರಿ ಒಂದು ಸಾಯದ ಇರಂಗ ನೀವು ನೋಡ್ಕೊಂಡ್ಬಿಟ್ರೆ ಮುಗಿತಿ. ಲಾಭನೂ ನಿಮ್ದೆ, ಗಂಟು ನಿಮ್ದೆ, ದುಡ್ಡು ನಿಮ್ದೆ, ಇನ್ವೆಸ್ಟ್ ನಿಮ್ದೆ, ಇನ್ವೆಸ್ಟ್ಮೆಂಟ್ ನಿಮ್ದೆ. ನೀವು ಐದು ಎಮ್ಮೆ ಕಟ್ಟೋದಕ್ಕೂ ಮತ್ತೆ ಐವತ್ತು ಟಗರ ಕಟ್ಟೋದಕ್ಕೂ ಸಮ. ಹಾಯ್ ಎಲ್ಲರಿಗೂ. ಸೊ ಇವತ್ತು ವಿಡಿಯೋ ಮಾಡೋದ್ ಕಾರಣ ಬಂದ್ಬಿಟ್ಟು ಒಂದು ಟಗರು ಸಾಕಾಣಿಕೆಯಲ್ಲಿ ಜನಜಾಗೃತಿ ಹೇಳೋದಕ್ಕೆ. ಸೊ ಈಗಿನ ಒಂದು ಯುವಕರಿಗೆ ಏನಿದೆಲ್ಲ, ಈಗಿನ ಜನರೇಷನ್ ದುಡಿಯೋದಕ್ಕಿಂತ ಜಾಸ್ತಿ ಕಾಂಟ್ರಾಕ್ಷನ್ ಕೊಡ್ತಾರೆ, ಜಾಬ್ ಮಾಡೋದಕ್ಕಾಗಲಿ ಜಾಸ್ತಿ ಕಾಂಟ್ರಾಕ್ಷನ್ ಕೊಡ್ತಾರೆ. ಸೊ ಓಪನ್ ಬಿಸ್ನೆಸ್ ಆಗಿರ್ಲಿ, ಓನ್ ಬಿಸ್ನೆಸ್ ಆಗಿರ್ಲಿ, ಇದನ್ನ ಮಾಡೋದಕ್ಕೆ ಯುವಕರಾಗಿರ್ಲಿ ಯುವತಿ ಆಗಿರ ಆಗಿರ್ಲಿ, ಸೊ ಅವ್ರು ಯಾರು ಕೂಡ ಒತ್ತನ್ನು ಕೊಡಲ್ಲ, ಇಂಟ್ರೆಸ್ಟ್ ಕೂಡ ಕೊಡಲ್ಲ. ಸಪೋಸ್ ಒಂದ್ ಎಕರೆ ಲ್ಯಾಂಡ್ ಇರಲಿ, ಇಲ್ಲ one half an hour land land ಇರಲಿ, ಅವರು ಕೂಡ ಓನ್ ಆಗಿ ಸಿ ಫಾರ್ಮನ್ ಆಗಿರ್ಲಿ ಮತ್ತು ಗೋಟ್ ಫಾರ್ಮನ್ ಆಗಿರ್ಲಿ ಮಾಡ್ಬೋದು ಮತ್ತೆ ಅಲ್ಲಿ ಸಕ್ಸಸ್ ಕಾಣ್ಬೋದು ಅಂತ ನನ್ಗೆ ಗೊತ್ತು. ಯಾಕಂತಂದ್ರೆ ಈಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಎಲ್ಲ ಟೀನೇಜ್ ಯುವಕರು ಏನಿದಾರಲ್ಲ, ಸೊ ಬೆಂಗಳೂರು, ಮಂಗಳೂರು, ಅದಾದ್ಮೇಲೆ ಶಿವಮೊಗ್ಗ ಮತ್ತೆ ಬಿಜಾಪುರ, ಧಾರವಾಡ ಅಂತ ಈ ತರ ಎಲ್ಲ ಕೋಚಿಂಗ್ ಹೋಗಿ ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಮಾಡ್ಕೊಂಡ್ಬಿಟ್ಟು ಕೊನೆಗೆ ಏನ್ ಮಾಡ್ತಾರೆ ಅಂದ್ರೆ ಜಾಬ್ ಆಗದೆ ವಾಪಸ್ ಖಾಲಿ ಬ್ಯಾಗ್ ಇಟ್ಕೊಂಡು ಮನೆ ಬಂದು ಅಮ್ಮ ಅಪ್ಪ ಸೊ ಜಾಬ್ ಆಗ್ಲಿಲ್ಲ ಏನ್ ಮಾಡ್ಲಿ, ಆಯ್ತಪ್ಪ ಹೋಗಿ ಎಲ್ಲರೂ ಒಂದ್ ಕಡೆ ಹೋಗಿ ಒಂದ್ ಸ್ವಲ್ಪ ದುಡ್ಕೊಂಬ ಅಂತ ಹೇಳ್ತಾ ಇದಾರೆ. ಸೊ ಈ ಒಂದು ಮೆಥಡ್ ಜಾಸ್ತಿ ವರ್ಕ್ ಆಗ್ತದೆ. ಏನೊಂದು ಆಲ್ಮೋಸ್ಟ್ ಆಲ್ ಕೆಲವೊಂದಿಷ್ಟು ಕೋಚಿಂಗ್ ಸೆಂಟರ್ಗಳು ಏನಿದೆಲ್ಲ, I A S, K S ಆಗಿರ್ಬೋದು ಮತ್ತು ಪ್ರಿಲಿಮ್ಸ್ ಆಗಿರ್ಬೋದು ಮತ್ತು ಈ ತರದ ಏನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಏನು ನಿಮ್ಗೆ ಏನು ಕೊಡ್ತಾರಲ್ಲ, ಸೊ ಅಲ್ಲಿ ನಿಮ್ಗೆ ಮೋಟಿವೇಶನ್ ಕೊಡ್ತಾರೆ. ಮೋಟಿವೇಶನ್ ಕೊಟ್ಬಿಟ್ಟು ನಿಮ್ಗೆ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಒಂದು ಜಾಬ್ ಮಾಡ್ಬೇಕು, ಸೊ ಸಕ್ಸಸ್ ಕಾಣ್ಲಿಕ್ಕೆ ನೀವು ಪರಿಶ್ರಮ ಪರಿಶ್ರಮ ಪಡ್ಲೇಬೇಕು, ಸಕ್ಸಸ್ ಇವತ್ತಲ್ಲ ನಾಳೆ ಬರುತ್ತೆ, ಸಕ್ಸಸ್ ಬೇಕು ಅಂತಂದ್ರೆ ಇವತ್ತು ನೀವು ಕಷ್ಟಪಟ್ಟು ಓದ್ಲೇಬೇಕು ಓದ್ಲೇಬೇಕು ಅಂತ ಅಲ್ಲಿ ಮೈಂಡ್ ಅಲ್ಲಿ ತುಂಬಿ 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 ನಿಮ್ಗೆ ಏನ್ ಮಾಡ್ಬಿಡ್ತಾರಪ್ಪ ಅಂತಂದ್ರೆ, ಆ ನೀವು ಓದ್ಲೇಬೇಕು, ನಾಳೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಫೇಸ್ ಮಾಡ್ಬೇಕಂತ ನೀವು ಇಟ್ಕೊಂಡು ಹೋಗಿರ್ತೀರ, ಹೌದಾ? ಈಗಿನ ಕಾಲದಲ್ಲಿ ಒಂದು ಏನಪ್ಪಾ ಅಂತಂದ್ರೆ ಒಂದು ಪಿ ಸಿ ಅಂದ್ರೆ ಒಂದು ಸರ್ತಿ ಪಿ ಸಿ ಕಾಲ್ಫಾರ್ಮ್ ಮಾಡಿದ್ರೆ ಸಾವಿರದಿಂದ ದೀಡ್ ಸಾವಿರ ಬಿಡ್ತಾರೆ. ಆಲ್ಮೋಸ್ಟ್ ಅಲ್ಲಿ ಪಿ ಸಿ ಕಾಲ್ಫಾರ್ಮ್ ಅಂದ್ರೆ ಪಿ ಸಿ ಪೋಸ್ಟ್ ಇರೋದು ಒಂದು ಹತ್ತು ಸಾವಿರ ಖಾಲಿ ಇರ್ತವೆ, ಆದ್ರೂ ಕೂಡ ಹತ್ತು ಸಾವಿರ ಕೂಡ ಕರೆಯಂಗಿಲ್ಲ. ಗೌರ್ಮೆಂಟ್ ನಮ್ಮ ಜೊತೆ ಬಿಸ್ನೆಸ್ ಮಾಡುತ್ತೆ, ವ್ಯವಹಾರ ಮಾಡುತ್ತೆ, ಬಟ್ ಅದು ನಮ್ಮ ಯುವಕರಿಗಾಗಲಿ ನಮ್ಮ ಸ್ಟೂಡೆಂಟ್ಸ್ ಆಗಲಿ ಗೊತ್ತಾಗಲ್ಲ. ಹತ್ತು ಸಾವಿರ ಖಾಲಿ ಇರತಕ್ಕಂಥ ಒಂದು ಪೋಸ್ಟ್ಗಳನ್ನ ಅವ್ರು ಯಾಕೆ ಬಿಡ್ತಾ ಇಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ಅದಾದ್ಮೇಲೆ ಬರೀ ಸಾವಿರ ಪಿ ಸಿ ಪೋಸ್ಟ್ ಮಾತ್ರ ಬಿಡ್ತಾರೆ. ಬಿಟ್ಟಾದ್ಮೇಲೆ ಹತ್ತು ಲಕ್ಷ ಜನರು ಯುವಕರು, ಹತ್ತು ಲಕ್ಷ ಜನರಲ್ಲಿ ಮಿನಿಮಮ್ ಅಂದ್ರೆ ಐದು ಲಕ್ಷ ಜನರು ಕೋಚಿಂಗ್ ತಗೊಂಡಿರ್ತಾರೆ. ಆಮೇಲೆ ಧಾರವಾಡ, ಬಿಜಾಪುರ ಅಂತ ಸಿಕ್ಕಾಪಟ್ಟೆ ಕೋಚಿಂಗ್ ತಗೊಂಡಿರ್ತಾರೆ. ಕೋಚಿಂಗ್ ತಗೊಂಡಿರೋ ಐದು ಲಕ್ಷ ಜನ ಇರ್ತಾರೆ. ಐದು ಲಕ್ಷ ಜನ ಇದ್ರೂ ಕೂಡ ಅದರಲ್ಲಿ ಆ ಮೆರಿಟ್ ಪ್ರಕಾರ ಸಾವಿರ ಪೋಸ್ಟ್ ಮಾತ್ರ ಅಲ್ಲಿ ನೌಕರಿ ಆಗ್ಬೇಕು ಅನ್ನೋದು ಇರುತ್ತೆ, ಹೌದಾ? ಐದು ಲಕ್ಷ ಕಷ್ಟಪಟ್ಟು ಓದೋರಿಗೆ ಒಂದು ಸಾವಿರ ಜನರಿಗೆ ಮಾತ್ರ ನೌಕರಿ ಆಗುತ್ತೆ. ಇನ್ನು ಮಿಕ್ಕಿರೋ ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಜನ ಎಲ್ಲಿಗೆ ಹೋಗ್ಬೇಕು? ಯುವಕರು ಅರ್ಥ ಮಾಡ್ಕೊಳ್ಬೇಕು. ಇದು ನಾವು ಹೇಳ್ತಕ್ಕಂಥದ್ದಲ್ಲ, ಸೊ ನೀವಾಗೆ ನೀವು ಮೈಂಡ್ ಡೈವರ್ಟ್ ಮಾಡ್ಕೋಬೇಕು. ಆ ಎಲ್ಲರೂ ಕೂಡ ನೌಕರಿ ಆಗುತ್ತೆ ಅನ್ನಂಗಿತ್ತಂದ್ರೆ ನಮ್ಮ ಪ್ರಪಂಚ ಯಾಕೆ ಹಿಂಗಿರ್ತಿತ್ತು, ಉಲ್ಟಾ ಇರ್ತಿರ್ಲಿಲ್ಲ. ಇವತ್ತು ಆರ್ಥಿಕವಾಗಿ ನಮ್ಮ ದೇಶ ದೊಡ್ಡ ಆರ್ಥಿಕ ಮಟ್ಟದಲ್ಲಿ ಬೆಳಿತಿತ್ತು. ಆ ರಷ್ಯಾನ್ ತಗೊಳ್ಳಿ, ನೀವು ಚೀನಾ ಅಂತ ತಗೊಳ್ಳಿ, ಅಲ್ಲೆಲ್ಲ ಹೆಂಗ್ ಡೆವಲಪ್ ಆಗಿದೆ ಅಂತಂದ್ರೆ ಆ ಪ್ರತಿಯೊಬ್ರು ಕೂಡ ಜಾಬ್ ಜಾಬ್ ಅಂತ ಅಲ್ಲೇನು ಹೋಗಲ್ಲ, ಪ್ರೈವೇಟೈಸನ್ ಆಗಿ ಅವರು ಬಿಸ್ನೆಸ್ ಮೇಲೆ ಡಿಪೆಂಡ್ ಆಗ್ತಾರೆ. ಹಿಂಗಾಗಿ ಅಲ್ಲೆಲ್ಲ ಡೆವಲಪ್, ದೊಡ್ಡ ದೊಡ್ಡ ಕಂಟ್ರೀಸ್ಗಳ ಡೆವಲಪ್ ಆಗಿದೆ. ಬಟ್ ನಮ್ಮ ಇಂಡಿಯಾದಲ್ಲಿ ಏನಾಗಿದೆ, ಶೇಕಡ ಅರವತ್ತರಷ್ಟು ಜನರು ಏನು ಗೊತ್ತಾ, ನೀನು ದುಡಿ, ದುಡ್ಡು ಮಾಡು, ಅದರಲ್ಲೇ ಊಟ ಮಾಡು, ಜೀವನ ಮಾಡು, ಇಷ್ಟರಲ್ಲೇ ಮುಗಿಬೇಕು. ಅದಾದ್ಮೇಲೆ ಅವನು ಬಿಸ್ನೆಸ್ ಮಾಡ್ತೀನಿ ಅಂತಂದ್ರೆ ನಿನ್ನಿಂದ ಆಗಲ್ಲ ಬಿಡು, ನಿನ್ನಿಂದ ಮಾಡಕ, ಹಿಂಗೆ ಇಂಥ ಒಂದು ಮೈಂಡ್ ಸೆಟ್ ನಮ್ಮ ಇಂಡಿಯಾದಲ್ಲಿ ಸೇರಿದ್ದಕ್ಕೆ ಸೇರ್ಬಿಟ್ಟಿದೆ. ಹಿಂಗಾಗಿ ಇವ್ರಿಗೆ ಆಲ್ಮೋಸ್ಟ್ ಅಲ್ಲಿ ಮುಂದೆ ಬರೋದಕ್ಕೂ ಆಗ್ತಿಲ್ಲ. ಹೋಗ್ಲಿ, ಪರವಾಗಿಲ್ಲ. ಈಗ ನಾನು ಕಾನ್ಸೆಪ್ಟ್ ಬಗ್ಗೆ ಹೇಳ್ತೀನಿ ನಿಮ್ಗೆ ಮ್ಯಾಟ್ರಲ್ಲಿ. ಪ್ರತಿಯೊಬ್ಬರು ಕೂಡ ಯುವಕರು ಕೂಡ ನೀವು ಕೃಷಿ ಮಾಡ್ಬೇಕಂತೇನಿಲ್ಲ, ನಿಮ್ಗೆ ಫಾರ್ಮ್ ಮಾಡ್ಬೇಕಂತ ನಿಮ್ಗೆ ಏನ್ ಬಿಸ್ನೆಸ್ ಇರುತ್ತೆ ಅದು ಮಾಡಿ. ನಿಮ್ಗೆ ಏನ್ ಇಲ್ಲಿ ಏನ್ ಬರುತ್ತಲ್ಲ ಅದನ್ನ ನೀಟಾಗಿ ಪರ್ಫೆಕ್ಟ್ ಆಗಿ ಮಾಡಿ, ನೀವೆಲ್ಲ ಸಕ್ಸಸ್ ಕಾಣಿ ಅಂತ ಹೇಳ್ತಿದ್ದೇನೆ. ಒಟ್ಟಿನಲ್ಲಿ ಡೆವಲಪ್ ಆಗ್ಬೇಕು ಮತ್ತೆ ಸಕ್ಸಸ್ ಆಗ್ಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಇಲ್ಲಪ್ಪ ನಮ್ಗೆ ಬಿಸ್ನೆಸ್ ಮಾಡೋದಕ್ಕೆ ನಮ್ಗೆ ಮೈಂಡ್ ಇಲ್ಲ, ಅದಾದ್ಮೇಲೆ ನಮ್ಗೆ ಓಡ್ತಾ ಇಲ್ಲ, ಸೊ ದುಡ್ಡು ದುಡ್ಡು ಸಿಕ್ಕಾಪಟ್ಟೆ ಲಕ್ಷ ಲಕ್ಷ ಹಾಕ್ಬೇಕು. ನಾನು ಯಾವುದೇ ಒಂದು ಟೀ ಬಿಸ್ನೆಸ್ ಆಗಿರ್ಲಿ, ಮತ್ತೆ ಕಾಫಿ ಬಿಸ್ನೆಸ್ ಆಗಿರ್ಲಿ, ಮತ್ತೆ ಹೋಟೆಲ್ ಬಿಸ್ನೆಸ್ ಆಗಿರ್ಲಿ, ಮತ್ತೆ ರೆಸ್ಟೋರೆಂಟ್ ಆಗಿರ್ಲಿ, ಏನೇ ಮಾಡಿದ್ರು ಕೂಡ ದುಡ್ಡು ಬೇಕು, ಅಲ್ಲಿ ಆಗಲ್ಲ ಅಂತಂದ್ರೆ ನಿಮಗೆ ಸಿಂಪಲ್ ಆಗಿ ನಿಮಗೆ ಟಗರು ಸಾಕಾಣಿಕೆ ಬಗ್ಗೆ ನಾನು ಹೇಳ್ತೀನಿ. ಇಲ್ಲೇನು ನಿಮ್ಗೇನು ಮೈಂಡ್ ಓಡ್ಸಂಗಿಲ್ಲ, ಮೈಂಡ್ ಹಾಕಂಗಿಲ್ಲ. ಇಲ್ಲಿ ಪೂರ್ತಿ ರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಮೈಂಡ್ ಓಡಿಸಿ ಕೆಲಸ ಮಾಡಂಗಿಲ್ಲ. ಮತ್ತೆ ಅದ್ರ ಮೇಲೆ ಯಾವ ಕಸ್ಟಮರ್ಸ್ ಬಂದಿಲ್ಲ ಅಂತ ನೀವು ರಿಸ್ಕ್ ತಗಂಗಿಲ್ಲ. ಇದು ನಿಮ್ಮದೇ ಕೆಲಸ, ನಿಮ್ಮದೇ ಗುರಿ, ನಿಮ್ಮದೇ ದುಡ್ಡು ಅಲ್ವಾ. ನಾನು ಇವತ್ತು ಹೇಳ್ತಾ ಇರೋದು sheep farming ಇದೆ ಮತ್ತು ಟಗರು ಸಾಕಾಣಿಕೆ ಬಗ್ಗೆ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಹೇಳ್ತೀನಿ, ಟಗರು ಸಾಕಾಣಿಕೆ ಬಗ್ಗೆ ನಾನು ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ. ಸೊ ಅದರಲ್ಲೂ ಕೂಡ ನಮ್ಮ ಕಂಟೆಸ್ಟೆಂಟ್ ಮೇರೆಗೆ ಕೂಡ ಯೂಸರ್ಸ್ ಕೇಳಿದ್ದಕ್ಕಾಗಿ ಮತ್ತು ಸೊ ಇನ್ನೊಂದು ವಿಡಿಯೋ ನಾನು ಮಾಡ್ತಾ ಇದ್ದೀನಿ sheep farming ಅಲ್ಲಿ. ಮತ್ತು ಏನಪ್ಪಾ ಅಂತಂದ್ರೆ ಈ ಟಗರು ಸಾಕಾಣಿಕೆ ಇದೆಯಲ್ಲ, ಟಗರು ಸಾಕಾಣಿಕೆ ಅನ್ನೋದು ಇವತ್ತು ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಆಗಿ ಬೆಳೀತಾ ಇದೆ. ಟಗರು ಸಾಕಾಣಿಕೆ ಆಲ್ಮೋಸ್ಟ್ ಆಲ್ ಜನರಿಗೆ ಗೊತ್ತಿಲ್ಲ, ಯುವಕರಿಗೆ ಪಾಪ ಇದ್ರಲ್ಲಿ ಏನಿದೆ, ಅದು ಟಗರದಲ್ಲಿ ಏನಿದೆ ಎಲ್ಲ ಚೀಪ್ ಮೆಂಟಾಲಿಟಿ ಎಲ್ಲ ಓಡಿಸ್ತಾರೆ. ಬಟ್ ಇದ್ರಲ್ಲಿ ಚೀಪ್ ಮೆಂಟಾಲಿಟಿನ ಓಡಿಸ್ಬಿಡಿ, ಸ್ವಲ್ಪ ನೀಚ ವಿಚಾರವನ್ನ ನೀಟಾಗಿ ನೀವು ಮಾಡಿ. ಇದರಲ್ಲಿ ಏನಿದೆ ಅಂತ ನಾನು ಹೇಳೋದನ್ನ ಕರೆಕ್ಟಾಗಿ ಕೇಳಿ. ಇವತ್ತು ಒಂದು ಟಗರ ಸಾಕಾಣಿಕೆ ಮಾಡ್ಬೇಕಂತಂದ್ರೆ ಸೊ ಅದಕ್ಕೇನು ದುಡ್ಡು ಏನು ಜಾಸ್ತಿ ಇನ್ವೆಸ್ಟ್ ಬೇಕಾಗಿಲ್ಲ, ನೀವೇನು ಪರಿಶ್ರಮ ಹಾಕ್ಬೇಕಾಗಿಲ್ಲ. ನಿಮ್ಮ ಹತ್ರ ಒಂದ್ ಎಕರೆ ಲ್ಯಾಂಡ್, ಒಂದ್ ಎಕರೆ ಜಮೀನ್ ಇದ್ರೆ ಸಾಕು, ನೀವು ಅಲ್ಲಿ ಐವತ್ತು ಟಗರನ್ನ ಸಾಕಬಹುದು. ಐವತ್ತು ಟಗರನ್ನ ಸಾಕಬಹುದು. ಮಿನಿಮಮ್ ನಮ್ಮ ಫ್ರೆಂಡ್ಸ್ ಕೂಡ ನಾಲ್ಕುನೂರು, ಮುನ್ನೂರು, ಎರಡ್ನೂರು ಟಗರ ಸಾಕಿದ್ದಾರೆ. ನಮ್ಮಿಂದ ಆಗಲ್ಲ, ಪರವಾಗಿಲ್ಲ, ಇಲ್ಲ ಬರೀ ಐವತ್ತು ಟಗರ ಕೂಡ ಸಾಕ್ಬೋದು. ಅದರಲ್ಲಿ ಮಿನಿಮಮ್ ಏನ್ ಉಳಿದಿಲ್ಲ ಅಂತಂದ್ರೆ ಎರಡು ಲಕ್ಷ ಅಂತ ಉಳಿದೇ ಉಳಿತಲ್ವಾ. ಎರಡು ಲಕ್ಷ ನಿಮ್ಗೆ ಯಾರು ಕೊಡ್ತಾರೆ ಹೇಳಿ? ನೀವು ಎಲ್ಲೋ ಒಂದ್ ಕಡೆ ಕಂಪ್ನಿಯಲ್ಲಿ ಒಂದ್ ಹತ್ತು ಸಾವಿರ ರೂಪಾಯಿ ದುಡಿಯೋಕೆ ಹೋದ್ರು ಕೂಡ ಒಂದ್ ವರ್ಷಕ್ಕೆ ನಿಮ್ಗೆ ಅದೇ ಒಂದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆಗುತ್ತೆ. ಇಲ್ಲಿ ಎರಡು ಲಕ್ಷ ರೂಪಾಯಿ ನೀವು ಜಸ್ಟ್ ವಿತ್ ಇನ್ ಸಿಕ್ಸ್ ಮಂತ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಮತ್ತೆ ವರ್ಷಕ್ಕೆ ಎರಡು ಬ್ಯಾಚ್ ಮಾಡ್ಬೋದು ನೀವು. ವರ್ಷಕ್ಕೆ ಆ ಆರು ತಿಂಗಳು ಒಂದ್ ಬ್ಯಾಚ್, ಆರು ತಿಂಗಳು ಒಂದ್ ಬ್ಯಾಚ್, ವರ್ಷಕ್ಕೆ ಎರಡು ಬ್ಯಾಚ್ ಮಾಡಿದಾಗ ನಿಮ್ಗೆ ನಾಲ್ಕು ಲಕ್ಷ ರೂಪಾಯಿ ಆದಾಯ ಸಿಗುತ್ತೆ. ಈ sheep farm ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಇವತ್ತು ನಾವು ಕೂಡ sheep farming ಮಾಡಿದೀವಿ. ಸೊ ನಿಮ್ಗೆ ಆಲ್ರೆಡಿ ನಾನು ಇನ್ಕಮ್ ಬಗ್ಗೆ ಹೇಳಿದ್ದೀನಿ. ಇದ್ರಲ್ಲಿ ಏನೋ ಅಷ್ಟು ಕಮ್ಮಿ ಇನ್ಕಮ್ ಏನಿಲ್ಲ, ನಿಮ್ಗೆ ಜಾಸ್ತಿ ಇನ್ಕಮ್ ಏನೇ ಇದೆ. ಇದರಲ್ಲಿ ನೀವು ಹೋಗಿ ಕೆಲಸ ಮಾಡ್ಬೇಕಂತಿಲ್ಲ. ಮಾರ್ನಿಂಗ್ ಒನ್ ಟೈಮ್ ಮೇವು ಕೊಯ್ದು ಹಾಕೋದು, ಸಾಯಂಕಾಲ ಒನ್ ಟೈಮ್ ಮೇವು ಕೊಯ್ದು ಹಾಕೋದು, ಮಾರ್ನಿಂಗ್ ಒನ್ ಟೈಮ್ ಕಾಳು ಹಾಕೋದು, ಸಾಯಂಕಾಲ ಒನ್ ಟೈಮ್ ಕಾಳು ಹಾಕೋದು, ಆಮೇಲೆ ನೀರು ಅಂದ್ರೆ ಇಟ್ಟಿರ್ತಾರೆ, ಮುಗಿ ಖಲಾಸ್. ಅದೇ ಅದು ಬಿಟ್ರೆ ಅಂತ ನಿಮ್ಗೆ ಏನು ದೊಡ್ಡ ದುಡ್ಡು ಅಂತ ಇನ್ವೆಸ್ಟ್ ಮಾಡಂಗಿಲ್ಲ. ನೀವೇನು ಇನ್ವೆಸ್ಟ್ ಮಾಡಿರ್ತೀರ ಆ ದುಡ್ಡು ಆರು ತಿಂಗಳಾದ್ಮೇಲೆ ಡಬಲ್ ಆಗಿ ನಿಮ್ ಕೈ ಸೇರುತ್ತೆ ಅಷ್ಟೇ. ಇದು ಟಗರು ಸಾಕಾಣಿಕೆಯಲ್ಲಿ ದುಡ್ಡು ಹಾಕಿ ದುಡ್ಡು ತಗೊಳ್ಳೋದು ಇದು ಈಸಿ ಇರುತ್ತೆ. ಇಲ್ಲೇ ಆದಾಯ, ಇಲ್ಲೇ ಇನ್ವೆಸ್ಟ್, ಇಲ್ಲೇ ಇನ್ಕಮ್ ಎಲ್ಲಾನು ಒಂದ್ ಕಡೆ ಇರುತ್ತೆ. ನೀವು ಯಾವ್ದೋ ಒಂದು ಸಪೋಸ್ ಹೋಟ್ಲ್ ಮಾಡಕ್ ಹೋದ್ರೆ, ಹೋಟ್ಲ್ ಮಾಡಿದ್ರೆ ರೂಮ್ ಬಾಡಿಗೆ ಕಟ್ಬೇಕು, ಕೆಲಸ ಮಾಡೋರ್ದು ಎಲ್ಲ ರೆಂಟ್ ಕಟ್ಬೇಕು, ಅದಾದ್ಮೇಲೆ ಎಲ್ಲ ಕೂಲಿ ಕೊಡ್ಬೇಕು. ಕೊಟ್ಟಾದ್ಮೇಲೆ ಕೊನೆಗೆ ಉಳಿದ್ರೆ ಲಾಭ ನೀವು ಉಳಿಸ್ಕೋಬೇಕು. ಅದಾದ್ಮೇಲೆ ಗಿರಾಕಿ ಬಂದಿಲ್ಲ, ಕಸ್ಟಮರ್ ಬಂದಿಲ್ಲ ಅಂತ ತಲೆ ತುರ್ಸ್ಕೊಂಡು ಸುಮ್ಮನೆ ಕೊಡ್ಬೇಕು ಅಂಗಡಿಯಲ್ಲಿ ಅಲ್ವಾ? ಅದು ಒಂದು ಬೇರೆ ಮೆಥಡಲ್ಲಿ. ಈಗ ಇಲ್ಲಿ ನೀವು ಯಾವ ಕಸ್ಟಮರ್ಸ್ ಬಂದಿಲ್ಲ ಅಂತ ವಿಚಾರ ಮಾಡಂಗಿಲ್ಲ, ಇಲ್ಲಿ ನಮ್ ದುಡ್ಡು ವೇಸ್ಟ್ ಆಗುತ್ತೆ ಅಂತ ವಿಚಾರ ಮಾಡಂಗಿಲ್ಲ. ಮರಿ ಒಂದು ಸಾಯದ ಇರಂಗ ನೀವು ನೋಡ್ಕೊಂಡ್ಬಿಟ್ರೆ ಮುಗೀತು. ಲಾಭನು ನಿಮ್ದೇ, ಗಂಟು ನಿಮ್ದೇ, ದುಡ್ಡು ನಿಮ್ದೇ, ಇನ್ವೆಸ್ಟ್ ನಿಮ್ದೇ, ಇನ್ವೆಸ್ಟ್ಮೆಂಟು ನಿಮ್ದೇ. ಇಲ್ಲಿ ಒಂದು ಟಗರ ಸಾಯದೆ ಇರಂಗ ನೋಡ್ಕೊಂಡ್ಬಿಟ್ರೆ ಮುಗೀತು, ನಿಮ್ ದುಡ್ಡು ಸೇಫ್ ನಿಮ್ ಜೇಬಲ್ ಬಂದ್ಬಿಡುತ್ತೆ. ಇಲ್ಲಿ ನೀವು ಟಗರನ ಸಾಯಿಸೋದೊಂದೇ ನಿಮ್ ದೊಡ್ಡ ಲಾಸ್ ಇದೆ.
ಆಮೇಲೆ ಏನಾರ ಸ್ಪೇಸ್ ಮಾಡಿ ಹದಿನೈದು ಸ್ಪೇಸ್ ಮಾಡ್ಕೊಂತ ಇರ್ತೇವಲ್ಲ.
ಇಲ್ಲಿ ಟಗರ ಸತ್ರೆ ಮುಗೀತು, ಅಲ್ಲೋಯ್ತು ನಿಮ್ ಗಂಟು.
ಹ್ಮ್.
ನೀವು ಆರ್ ಸಾವಿರ ಕೊಟ್ಟು ತಂದಿದ್ದು ಹೋಯ್ತು, ಏಳು ಸಾವಿರ ಕೊಟ್ಟು ತಂದು ಹೋಯ್ತು, ಅಲ್ಲೋಯ್ತು ನಿಮ್ ಗಂಟು, ಏಳು ಸಾವಿರ ಹೋಗ್ಬಿಡ್ತು. ಇಲ್ಲಿ ಟಗರ ಸಾಯ್ದೇನೆ ಉಳ್ಕೊಂಬಿಟ್ರೆ ಸಾವೇ ಇಲ್ಲ, ಲಾಸಿನ ಬಗ್ಗೆ ಮಾತಾಡಂಗಿಲ್ಲ, ಡೌಟೇ ಇಲ್ಲ, ಅಲ್ಲಿ ಇಟ್ಕೊಳಂಗಿಲ್ಲ. ನೀವು ಡೌಟ್ ಇಟ್ಕೊಳ್ಳೋ ಕ್ಲಾರಿಟಿನೇ ಇಲ್ಲ. ಇಲ್ಲಿ ಲಾಭ ಇದ್ದೇ ಇದೆ. ನೀವು ಸಾಮಾನ್ಯವಾಗಿ ಥಿಂಕ್ ಮಾಡಿ, ನೀವು ಒಂದು ಟಗರನ ಥಿಂಕ್ ಇಲ್ಲ ಸರ್ ನಮ್ಗೆ ಸಾಕಕ್ಕಾಗಂಗಿಲ್ಲ, ಅದಕ್ಕೆ ಅಷ್ಟು ರಿಸ್ಕ್ ಬೇಕು, ಇಷ್ಟು ರಿಸ್ಕ್ ಬೇಕು, ಅಷ್ಟು ಮೇವು, ಏನ್ ಮೇವು ತಿನ್ನಂಗಿಲ್ಲ ಇದು. ನಾನೊಂದು ಮಾತು ಹೇಳ್ತೀನಿ ಕೇಳಿ, ಒಂದು ಎಮ್ಮೆ ತಿನ್ನತಕ್ಕಂಥ ಮೇವು ಹತ್ತು ಟಗರ. ಒಂದ್ ಎಮ್ಮೆ ನೀವು ಮನೇಲಿ ಸಾಕಿದ್ರಲ್ಲ ಗೊತ್ತಿಲ್ಲ, ಒಂದ್ ಆಕಳು ನೀವು ಸಾಕಿದ್ರಲ್ಲ ಗೊತ್ತಿಲ್ಲ, ನೀವು ಸಾಕಿದ್ರೆ ಇದ್ರೆ ಬೇಕಾದ್ರೆ ಕೇಳಿ. ಒಂದು ದನ ಆಗಿರ್ಬೋದು, ಒಂದ್ ಎಮ್ಮೆ ಆಗಿರ್ಬೋದು, ಒಂದ್ ಎಮ್ಮೆ ತಿನ್ನೋ ಒಂದು ಹೊರಿ ಮೇವನ ನೀವು ಅದೇ ಹತ್ತು ಟಗರ ಮರಿ ಹಾಕಿ ಹತ್ತು ಟಗರ ಮರಿ ಚಂದನ ತಿಂದು ಕೂಡ ಅದು ಉಳಿಸ್ತದೆ, ಹೌದಾ? ನೀವು ಐದು ಎಮ್ಮೆ ಕಟ್ಟೋದಕ್ಕೂ ಮತ್ತು ಐವತ್ತು ಟಗರ ಕಟ್ಟೋದಕ್ಕೂ ಸಮ. ಹಿಂಗಾಗಿ ಈ ಟಗರ ಸಾಕಾಣಿಕೆ ಮಾಡ್ಬೇಕು. ಮತ್ತು ಇದರಲ್ಲಿ ಔಷಧಿ ಬಗ್ಗೆನೇ ಮೇನ್ ಇಂಪಾರ್ಟೆಂಟ್ ತಗೋಬೇಕು. ಔಷಧಿ ಬಗ್ಗೆ ಇದ್ರ ನಾಲೆಜ್ ಇದ್ರೆ ನೀವು ಟಗರ ಮರಿ ಸಾಕಾಣಿಕೆಲ್ಲ ಸಕ್ಸಸ್ ಆದಂಗೆನೆ. ಕೆಳಗಡೆ ನಮ್ಮ ನಂಬರನ್ನು ಕೂಡ ಕೊಟ್ಟಿದ್ದೀವಿ. ಸೊ ನಿಮ್ಗೆ ಏನಾದ್ರು ಔಷಧಿ ಬಗ್ಗೆ ಬೇಕಾಗಿದ್ರೆ, ಸೊ ನಿಮ್ಗೆ ಮೆಡಿಸಿನ್ ಕಿಟ್ ಏನು ಗೊತ್ತಾಗದಿದ್ರೆ ನಿಮ್ಗೆ ಏನೋ ಆನ್ಲೈನ್ ಮುಖಾಂತರ ಆಗಿರ್ಬೋದು, ಅಥವಾ ನಿಮ್ಗೆ ನಾವು ಡೈರೆಕ್ಟಾಗಿ ಸೊಲ್ಯೂಷನ್ ಕೂಡ ಕೊಡ್ತೀವಿ. ನೀವು ಆ ಥರ ನೀವು ಮೇಂಟೈನ್ ಮಾಡ್ಕೊಂತ ಹೋದ್ರೆ ಏನಂತೂ ಸಮಸ್ಯೆ ಅಂತೂ ಆಗಂಗಿಲ್ಲ.